ನಾವೆಲ್ಲರೂ ಕೂಡ ತಯಾರಿ ಮಾಡ್ತಾ ಇದ್ದೀರಿ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ತುಂಬಾ ನಾವು ವಿಡಿಯೋವನ್ನು ನಿಮಗಾಗಿ ಪೋಸ್ಟನ್ನು ಮಾಡ್ತಾನೆ ಇದ್ದೀವಿ. ಸೊ ಇವತ್ತು ಬಹಳ ಸ್ಟೂಡೆಂಟ್ಸ್ಗಳ ರಿಕ್ವೆಸ್ಟ್ ಇತ್ತು, ಸರ್ ನಮಗೆ ಸಂದರ್ಭಗಳ ಉತ್ತರಗಳನ್ನು ಹಾಕಿಕೊಡಿ ಅಂತ. ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತೀನಿ, ಪಾಠಕ್ಕೊಂದು ಸಂದರ್ಭ ನೆನಪಿಟ್ಕೊಳ್ರಿ, ಪಾಠಕ್ಕೆ ಒಂದೇ ಸಂದರ್ಭ, ಸೇಮ್ ಆನ್ಸರನ್ನು ಬರಿಬೇಕು, ಬಟ್ ನಿಮಗೆ ವಾಕ್ಯಗಳು ಯಾವುವು ಅನ್ನೋದನ್ನು ಮಾತ್ರ ಗೊತ್ತಿರಬೇಕು. ಸೊ ಖಂಡಿತವಾಗಿ ಮೂರಲ್ಲ ಎರಡು ಅಂಕ ಆದರೂ ನಿಮಗೆ ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತೀನಿ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ನೋಡುವ. ಮೊದಲಿಗೆ ಶಬರಿ ಪಾಠದಲ್ಲಿರ್ತಕ್ಕಂಥ ವಾಕ್ಯಗಳು. ಅಭ್ಯಾಸದ ಪ್ರಶ್ನೆಗಳಲ್ಲಿ ಅವಧಿ ಮರಳು ನಮ್ಮೆಡೆಗೆ ಬರುತ್ತಿಹುದು, ನಾಚುತೇಹನೆ ಪೂಜ್ಯ ಈ ನಲುಮೆಯಿಂದ, ತಾಯಿ ದಾರಿಗರಿಗೆ ಬೀಡಿಲಿ ದೊರೆಯುವುದೇ, ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ, ಬೆಳಕಿಗೊಲಿದವರ ಉರಿವ ಬತ್ತಿಯ ಕರುಕ ಕಾರಣರು. ಆಮೇಲೆ ಪಾಠದಲ್ಲಿ ಬಹಳಷ್ಟು ವಾಕ್ಯಗಳು ಬರ್ತವೆ. ದೊರೆವಳೆ ಸೀತೆ ಭೂಮಿ ಜಾತೆ ಆತ್ಮ ಕಾಮ ಕಲ್ಪಲತೆ, ಎನ್ನ ಹಂಕೃತಿಗೆ ಮನ್ನಣೆಯ ಕೊಟ್ಟೆ, ರೂಪಕ್ಕೂ ನಾಮ ಮಿಗಿಲಾತ್ಮ ಸುರಭಿಯದು, ಎಂದು ಕಾಬೇನ ರಾಮನೆಂದು ಕಾಂಬೇನ, ನಮ್ಮ ಅಯೋಧ್ಯೆಯರ ಮನೆಯೊಳು ಇದಕ್ಕೂ ಲೇಸು ಇಲ್ಲ. ನೆಕ್ಸ್ಟ್, ಮನೊಪ್ಪಿದರೂ ಎದೆಯೊಪ್ಪದಲ್ಲ, ಸೂರ್ಯನ ತೇಜಗಡೆ ತೇಜ ಕಡೆಯಾರು, ಗುರುಸಿದ್ಧಿಯರೇ ಮೆಚ್ಚಿದಂಥ ಸನ್ಮಂಗಳ ಮೂರುತಿ, ನಿಮ್ಮ ನಿಂತ ದೈವ ಮರುಳು ಮಾಡಿತ್ತ, ಪುಣ್ಯಲೋಕ ದೊರೆಯಲೆಂದೇ ಹರಕೆ ಎಡೆಗೆ, ನಿನ್ನಂತಲ್ಲೇ ನಾ ನಿಂತಿರುವೆ, ಎನ್ನ ಬಗೆಗೆ ನಿವಾರವಿ ಶೋಕದುಲ್ಲೈ ಅಂತ ಶಬರಿ ಪಾಠದಲ್ಲಿ ಒಟ್ಟು 12, 5, 17 ವಾಕ್ಯಗಳಿದ್ದಾವೆ. ಸೇಮ್ ಬರಿಬೇಕು ಅಂದರೆ ನಿಮಗೆ ಎಲ್ಲ ಉತ್ತರ ಗೊತ್ತಿದ್ರೆ ಬರೀರಿ, ಬಟ್ ಮಿಸ್ ಮಾಡುವಾಗ ನಿಮಗೆ ಏನಾದರೂ ಉತ್ತರ ಬರದೇ ಇದ್ದಾಗ ಇದಾದರೂ ಬರೆದು ಬರೀ, ಖಂಡಿತವಾಗಿ ಕೊಡ್ತಾರೆ. ಈ ಮೇಲಿನ ವಾಕ್ಯವನ್ನು ಪುತಿನ ಅವರು ಶಬರಿ ಗೀತಾ ನಾಟಕದಿಂದ ಆಯ್ದ ಶಬರಿ ಎಂಬ ಗದ್ಯಪಾಠದಿಂದ ಆಯ್ಕೆ ಮಾಡಲಾಗಿದೆ. ಅರ್ಧ ಮಾರ್ಕ್ಗಳನ್ನು ಕೊಡ್ತಾರೆ ಇಷ್ಟು ಬರೆದ್ರೆ. ಸಂದರ್ಭ: ಸೀತೆ ಹುಡುಕುತ್ತಾ ಆಶ್ರಮಕ್ಕೆ ಬಂದ ರಾಮಲಕ್ಷ್ಮಣರು ಮಾತನಾಡುತ್ತಾ ಶಬರಿಯೊಂದಿಗೆ ಚರ್ಚಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಇಲ್ಲಿ ತಾಳಿದವನು ಬಾಳಿಯನು ಎಂಬ ಮಾತಿನಂತೆ ಶಬರಿಯ ಭಕ್ತಿ, ರಾಮನ ಸರಳತೆ ಇಲ್ಲಿ ಬಹು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತ ಇಷ್ಟೇ ಬರೆದ್ರು ನಿಮಗೆ 3ಕ್ಕೆ 2 ಮಾರ್ಕ್ಸ್ ಆದರೂ ಕೊಡ್ತಾರೆ. ನಿಮಗೆ ಉತ್ತರ ಖಂಡಿತವಾಗಿ ಬರೆದಿದ್ರೆ ಗೊತ್ತಿದ್ರೆ ಬರೀರಿ, ಬಟ್ ಏನೂ ಗೊತ್ತಾಗಲಿಲ್ಲ ಅಂತಂದಾಗ ಇಷ್ಟಾದರೂ ಸಾಲುಗಳನ್ನು ಬರೀರಿ, ಖಂಡಿತವಾಗಿ 3ಕ್ಕೆ 2 ಅಂಕಗಳಾದರೂ ಇವ್ಯಾಲ್ಯೂಯೇಟರ್ ಕೊಟ್ಟೇ ಕೊಡ್ತಾರೆ. ಹೇಗಿದೆ ನೋಡಿ. ಓಕೆ, ಇನ್ನು ಮುಂದಿನ ವಾಕ್ಯ ಲಂಡನ್ ನಗರ ಪಾಠಕ್ಕೆ ಹೋಗೋಣ. ಹೊತ್ತು ಹೊತ್ತು ಹೊತ್ತೆ ಹಣ, ಪ್ರವಾಸ ಶಿಕ್ಷಣದ ಒಂದು ಭಾಗ, ಯಾರನ್ನು ತುಳಿದರೇನು, ಎಲ್ಲಿ ಹೆಜ್ಜೆ ಹಾಕಿದರೇನು, ಎಲ್ಲವೂ ಅಷ್ಟೇ ಮಣ್ಣು ಮಣ್ಣು. ನಿಮ್ಮ ದೇಶದ ಗೌರವವನ್ನು ಕಾಯಿರಿ, ಇದು ದೊಡ್ಡದಾದ ರಾಷ್ಟ್ರ, ಪ್ರವಾಸ ಶಿಕ್ಷಣದ ಒಂದು ಭಾಗ. ಇನ್ನು ಪಾಠದಲ್ಲಿ ಯಾವಿದಾವಂದ್ರೆ, ಮನೆ ಹಿಡಿದು ಇರುವ ತರುಣನಿ ಬುದ್ಧಿ ಮನೆಯ ಮಟ್ಟದ್ದೇ, ಇಲ್ಲಿ ಸರ್ಕಾರಿ ಡಾಕ್ಟರ್ ಅಂತೆ ಸಕಾರಿ ವೈದಿಕರೂ ಇರ್ತಾರೆ, ಪ್ರಾಚೀನ ಮಹಾಕಾವ್ಯದಂತೆ ಇದೊಂದು ಮಹಾಕೋಶವಾಗಿದೆ, ಮೃತ್ಯುತ್ವವೇ ಎಷ್ಟು ಗೋಧಿ ಗುಂಪುಗಳು ಇಲ್ಲಿವೆ ನೋಡಿ ಅಂಜು, ಒಂದೊಂದು ಹಿಡಿ ಮಣ್ಣನ್ನು ನಾವು ಕೊಡುವಂತೆ ಒಂದೊಂದು ಕಲ್ಲನ್ನು ಕೊಟ್ಟಿದ್ದಾರೆ, ಸರ್ಕಾರಿ ವೈದ್ಯರಂತೆ ಇಲ್ಲಿ ಸರ್ಕಾರಿ ವೈದಿಕರೂ ಇರ್ತಾರೆ, ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯನಂತೆ ಇನ್ನೊಬ್ಬರಿಲ್ಲ, ಒಮ್ಮೊಮ್ಮೆ ನೆಲದ ಕೆಳಗೆ 50 ಫೂಟು ಹೋಗಿರುತ್ತೇವೆ, ಆಂಗ್ಲರ ಸಾಮ್ರಾಜ್ಯ ವೈಭವ ಕಂಡುಬರುವುದು. ಸೊ ಬರಿಬೇಕು. ಈ ವಾಕ್ಯವನ್ನು ವಿಕೃ ಗೋಕಾಕ್ ಅವರು ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ವಿಕೃ ಗೋಕಾಕರು ಲಂಡನ್ ನಗರಕ್ಕೆ ಪ್ರವಾಸಕ್ಕೆ ಹೋಗಿದ್ದಾಗ ಅಲ್ಲಿ ನಡೆದ ವೂಲ್ವರ್ತ್ ಅಂಗಡಿ, ರಸ್ತೆಗಳ ಶಿಲಾಮೂರ್ತಿಗಳು, ಚರ್ಚ್, ಕವಿಗಳ, ಅರಸರ ಸಮಾಧಿಗಳ ಬಗ್ಗೆ ಚರ್ಚಿಸುವ ಸಂದರ್ಭದಲ್ಲಿ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಪ್ರವಾಸದಿಂದ ದೃಷ್ಟಿಯು ಎಷ್ಟು ವಿಶಾಲವಾಗುತ್ತದೆ, ವಿಭಿನ್ನ ಸಂಸ್ಕೃತಿಯ ಪರಿಚಯವಾಗುತ್ತದೆ. ನೂರಾರು ವರ್ಷಗಳ ಹಿಂದೆಯೇ ಲಂಡನ್ ನಗರ ವಿಶೇಷತೆಯಿಂದ ಕೂಡಿತ್ತು ಎಂಬುದು ಬಹು ಸ್ವಾರಸ್ಯಕರವಾಗಿದೆ ಅಂತ ಲಂಡನ್ ನಗರ ಪಾಠದ ವಾಕ್ಯ ಬಂದಾಗ ಇಷ್ಟಾದರೂ ಬರೆದ್ರು 2 ಅಂಕ ಬರ್ತದೆ. ಮೂರನೇ ಪಾಠಕ್ಕೆ ಹೋಗೋಣ. ಎಸ್ ಶುಕನಾಸನ ಉಪದೇಶ. ನೋಡಿ, ಗುರುಪದೇಶ ಎಂದರೆ ಅದು ತಲೆಮರೆಯದೆ ಬರುವ ಮುಪ್ಪು, ದುಡ್ಡು ದುರಭಿಮಾನದ ತವರು, ಸಂಪತ್ತು ಸಿಕ್ಕಿತು ಎಂದು ಮಾತ್ರಕ್ಕೆಯೇ ಸುಖವುಂಟೆ, ದುಡ್ಡಿನಿಂದ ದೊಡ್ಡವರು ಎನಿಸಿಕೊಂಡವರಲ್ಲಿ ಇರುವಷ್ಟು ದೌರ್ಬಲ್ಯ ಸಣ್ಣತನ ಇನ್ನೊಂದೆಡೆ ಇರಲಾರದು. ಆಯ್ಕೆ ಬರಿಬೇಕು. ಈ ಮೇಲಿನ ವಾಕ್ಯವನ್ನು ಬನ್ನಂಜೆಯವರು ಬರೆದಿರುವ ಕಾದಂಬರಿ ಎಂಬ ಕೃತಿಯಿಂದ ಆಯ್ದ ಶುಕನಾಸನ ಉಪದೇಶ ಗದ್ಯಪಾಠದಿಂದ ಆಯ್ಕೆ ಮಾಡಲಾಗಿದೆ. ಸಂದರ್ಭ: ಬನ್ನಂಜೆ ಅವರು ಈ ಮಾತನ್ನ ಶುಕನಾಸನ ಕಥೆಯನ್ನ ಓದುಗರಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ಗುರುಪದೇಶದ ಮೂಲಕ ಜ್ಞಾನ ಮತ್ತು ಸಂಪತ್ತನ್ನ ಮಹತ್ವವನ್ನ ಅತ್ಯಂತ ಸ್ವಾರಸ್ಯಪೂರ್ಣವಾಗಿ ಇಲ್ಲಿ ತಿಳಿಸಲಾಗಿದೆ ಅಂತ ಬರೆದ್ರು. ಓಕೆ, ನೆಕ್ಸ್ಟ್ ಭಾಗ್ಯಶಿಲ್ಪಿಗಳು ಪಾಠಕ್ಕೆ ಹೋಗೋಣ. ಅಲ್ಲಿ ಸಾಮಾಜಿಕ ಕಾನೂನುಗಳ ಹರಿಕಾರ, ಮೈಸೂರು ಸಂಸ್ಥಾನಕ್ಕೆ ಮಾದರಿ ಹೆಸರು ಎಂಬ ಕೀರ್ತಿ ಬಂದಿತು ಅಂತ ಇದೆ. ನೋಡಿ, ಈ ವಾಕ್ಯವನ್ನ ಭಾಗ್ಯಶಿಲ್ಪಿಗಳು ಪಾಠದಲ್ಲಿನ ಪಠ್ಯಪುಸ್ತಕ ರಚನಾ ಸಮಿತಿಯವರು ಆಯ್ಕೆ ಮಾಡಿರುವ ಎಸ್ ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರು ರಾಜ್ಯಕ್ಕಾಗಿ ಸಲ್ಲಿಸಿದ ಸೇವೆಯನ್ನ ವಿವರಿಸುವಾಗ ಈ ಮೇಲಿನ ಮಾತನ್ನ ಬಂದಿದೆ. ಸ್ವಾರಸ್ಯ: ಸೇವೆಯ ಪ್ರತಿಫಲ ಸೇವೆಯೇ. ಮೈಸೂರು ರಾಜ್ಯದ ಸರ್ವತೋಮುಖ ವಿಕಾಸಕ್ಕಾಗಿ ಸಲ್ಲಿಸಿದ ಸೇವೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತಕ್ಕದ್ದನ್ನು ತಾವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪಾಠ ಎಸ್ ಭಾಗ್ಯಶಿಲ್ಪಿಗಳು 2. ಅಲ್ಲಿ ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ, ಅವರ ಸಾಧನೆ ಕಿರೀಟ ಮತ್ತೊಂದು ಗರಿಯನ್ನು ಸೇರಿಸಿತು. ಇಲ್ಲಿ ಆಯ್ಕೆ ಬರಬೇಕು. ಈ ವಾಕ್ಯವನ್ನು DS Jayappagowda ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯಸಾಧನೆಗಳು ಎಂಬ ಗ್ರಂಥದಿಂದ ಆಯ್ದ ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ವಿಶ್ವೇಶ್ವರಯ್ಯನವರು ಮೈಸೂರು ರಾಜ್ಯಕ್ಕಾಗಿ ಸಲ್ಲಿಸಿದ ಸೇವೆಯನ್ನ ವಿವರಿಸುವಾಗ ಲೇಖಕರು ಓದುಗರಿಗೆ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೇವೆಯ ಪ್ರತಿಫಲ ಸೇವೆಯೇ. ಮೈಸೂರು ರಾಜ್ಯದ ಸರ್ವತೋಮುಖ ವಿಕಾಸಕ್ಕಾಗಿ ಸಲ್ಲಿಸಿದ ಸೇವೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ.
ನೆಕ್ಸ್ಟ್ ಸುಕುಮಾರ ಸ್ವಾಮಿ ಕತೆ ಇದೆ. ವಾಕ್ಯಗಳಿದ್ದಾವೆ. ರಿಸಿಯರ ರೂಪಂ ಕಾನ್ಗು ಮದಿತುಂ ತಪುಂಬುಡುಗಂ ನಮ್ಮನ್ನಾಳ್ವ ಮುಳುರೆ ಎಂದು ವಿಸ್ಮಯಂಬಟ್ಟು ಅರ್ಧಹಾರಂ ನುಂಗು ಗುರ್ಮಾರ್ಧಾಹಾರ ನೋಡಿ ಆವಂತಿ ಸುಕುಮಾರನೆಂದು ಪೆಸರನಿಟ್ಟಂ ಅಂತ ಇದೆ. ಆಯ್ಕೆ ಈ ಸಾಲನ್ನ ಶಿವಕೊಟ್ಯಾಚಾರ್ಯರು ಬರೆದಿರುವ ವಡ್ಡಾರಾಧನೆ ಕೃತಿಯಿಂದ ಆರಿಸಲಾದ ಸುಕುಮಾರಸ್ವಾಮಿ ಕತೆ ಎಂಬ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ರಾಜ ವೃಷಭಾಂಕನು ರತ್ನಗಂಬಳಿಯನ್ನ ಕೊಂಡ ಯಶೋಭದ್ರೆಯ ವೈಭವವನ್ನು ನೋಡಲು ಅವಳ ಮನೆಗೆ ಬಂದು ಅವಳ ಆತಿಥ್ಯವನ್ನು ಸ್ವೀಕರಿಸುವಾಗ ಸುಕುಮಾರಸ್ವಾಮಿಯ ವರ್ತನೆಯನ್ನ ಕಂಡು ಯಶೋಭದ್ರೆಯೊಂದಿಗೆ ಚರ್ಚಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಎಷ್ಟೇ ವೈಭವದಿಂದ ಬದುಕು ನಡೆಸಿದರೂ ಅತಿಥಿ ಸತ್ಕಾರವೇ ಪರಮಭಾಗ್ಯ ಎಂಬುದು ಬಹು ಸ್ವಾರಸ್ಯಕರವಾಗಿ ಇಲ್ಲಿ ಏನಾಗದಪ್ಪ ಅಂದ್ರೆ ಮೂಡಿ ಬಂದಿದೆ ಅಂತ ನೀವೇನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಮುಂದಿನ ಪಾಠ ಎಸ್ ಯುದ್ಧ ಅಂತಕ್ಕಂಥ ಪಾಠ. ವಾಕ್ಯಗಳಿದ್ದಾವೆ. ದಯವಿಟ್ಟು ಬಾಗಿಲು ತೆಗೆಯಿರಿ, ನಾನು ಗಾಯಗೊಂಡಿದ್ದೇನೆ, ನಾನಾಕೆಯನ್ನ ಪರೀಕ್ಷಿಸುವೆ, ನೀವು ಬಿಸಿ ನೀರು ಸಿದ್ಧಪಡಿಸಿ, ಯುದ್ಧಕ್ಕೆ ಹೋದ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ, ನನ್ನ ಮೊಮ್ಮಗನ ಹೆಣವಿದೆ ಅಲ್ಲಿ, ಅದನ್ನು ನೋಡಿ. ಆಯ್ಕೆ ಮೇಲಿನ ವಾಕ್ಯವನ್ನ ಸಾರಾ ಅಬುಕ್ಕರ್ ಅವರು ರಚಿಸಿರುವ ಚಪ್ಪಲಿಗಳು ಕಥಾ ಸಂಕಲನದಿಂದ ಆರಿಸಿದ ಯುದ್ಧ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಎರಡು ದೇಶಗಳ ನಡುವೆ ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಗಾಯಗೊಂಡ ರಾಹಿಲನು ತನಗೆ ತಿಳಿಯದೆ ಶತ್ರು ದೇಶದವರಾದ ಮುದುಕಿಯ ಮನೆಯಲ್ಲಿ ಆಶ್ರಯ ಪಡೆದು ಆ ಮನೆಯೊಳಗೆ ನಡೆಯುವ ಸಂಭಾಷಣೆ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಯುದ್ಧದ ಸಂದರ್ಭದಲ್ಲಿ ಗಾಯಗೊಂಡಿರುವ ವ್ಯಕ್ತಿಯು ಜಾತಿ, ಧರ್ಮ, ದೇಶ, ಜನಾಂಗ, ವೈರಿ, ಮಿತ್ರ ಎಂಬ ಭೇದವನ್ನು ಮರೆತು ರಕ್ಷಣೆಗಾಗಿ ಇನ್ನೊಬ್ಬರ ಸಹಾಯವನ್ನು ಕೇಳೋದು ಇಲ್ಲಿ ಬಹು ಸ್ವಾರಸ್ಯವಾಗಿ ಮೂಡಿಬಂದಿದೆ. ಎಸ್, ಇನ್ನು ಮುಂದಿನ ಪಾಠ ವೃಕ್ಷಸಾಕ್ಷಿ. ವಾಕ್ಯಗಳಿದ್ದಾವೆ. ಪೊನ್ನನೆಲ್ಲಮಂ ನೀನೇ ಕೊಂಡೆ ಈತನ ಮಾತು ಅಶ್ರುತ ಪೂರ್ವಮಂ ನಿನ್ನ ಪರುವಗೆ ನಮ್ಮ ಕುಲಮನೆಲ್ಲ ಮನರಗೆ ಬಗೆ ಪ್ರಕೃತಿ ವಿಕೃತಿಯಾದ ಮನುಷ್ಯನಾಯುಷ್ಯಂ ಕುಂದುಗುಂ ಹುಸಿಯದ ಬೇಹಾರಿಯೇ ಇಲ್ಲ ಅಂತಕ್ಕಂಥದ್ದು ವೃಕ್ಷಸಾಕ್ಷಿ ಪಾಠದ ವಾಕ್ಯಗಳು ಇದಾವೆ. ಆಯ್ಕೆ ಈ ಮಾತನ್ನ ಕವಿ ದುರ್ಗಸಿಂಹ ರಚಿಸಿರುವ ಕರ್ನಾಟಕ ಪಂಚತಂತ್ರ ಕೃತಿಯಿಂದ ಆಯ್ದ ವೃಕ್ಷಸಾಕ್ಷಿ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ದುಷ್ಟಬುದ್ಧಿ ಧರ್ಮಬುದ್ಧಿಯ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸಿದಾಗ ಈ ಮಾತನ್ನ ಲೇಖಕರು ಓದುಗರಿಗೆ ಹೇಳಿದ್ದಾರೆ. ಸ್ವಾರಸ್ಯ: ಮಾಡಿದ್ದು ನೋ ಮಾರಾಯ ಎಂಬ ನೀತಿಯಂತೆ ಇನ್ನೊಬ್ಬರಿಗೆ ಮೋಸ ಮಾಡಲು ಹೋಗಿ ತಾನೇ ಹಾಳಾದ ರೀತಿ ನಮ್ಮೆಲ್ಲರಿಗೂ ಒಂದು ಜೀವನದ ಪಾಠವನ್ನ ಇಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಇನ್ನು ಪದ್ಯಕ್ಕೆ ಹೋಗೋಣ. ಸಂಕಲ್ಪ ಗೀತೆ ವಾಕ್ಯ: ಪ್ರೀತಿಯ ಹಣತೆ ಹಚ್ಚೋಣ, ಮುಂಗಾರಿನ ಮಳೆಯಾಗೋಣ, ಹೊಸ ಭರವಸೆಗಳ ಕಟ್ಟೋಣ, ಹೊಸ ಎಚ್ಚರದೊಳು ಬದುಕೋಣ. ಈ ವಾಕ್ಯವನ್ನು ಜಿ.ಎಸ್. ಶಿವರುದ್ರಪ್ಪ ಅವರು ರಚಿಸಿರುವ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಪದ್ಯದಿಂದ ಆರಿಸಲಾಗಿದೆ. ಸಂಕಲ್ಪ ಮತ್ತು ಕಾರ್ಯರೂಪದ ಅಭಿಪ್ರಾಯವನ್ನು ತಿಳಿಸುವ ಸಂದರ್ಭದಲ್ಲಿ ಕವಿಗಳು ಸಹೃದಯರಿಗೆ ಈ ಮಾತನ್ನು ಹೇಳಿದ್ದಾರೆ. ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯ ದೃಢ ಸಂಕಲ್ಪವನ್ನು ಹೊಂದಿರಬೇಕು ಎಂಬುದೇ ಬಹು ಸ್ವಾರಸ್ಯಕರವಾಗಿ ಮೂಡಿಬಂದಿದೆ.
ಮುಂದೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ರೆಕ್ಕೆಗಳೆರಡು ಪಕ್ಕದಲ್ಲುಂಟು ಸಾರ್ವಭೌಮನ ನೆತ್ತಿಯ ಕುಕ್ಕಿ, ಬಲ್ಲರು ಯಾರ ಹಾಕಿದ ಹೊಂಚ, ಹೊಸ ಕಾಲದ ಹಸು ಮಕ್ಕಳ ಹರಸಿ ಮಂಗಳ ಲೋಕದ ಅಂಗಳ ಕೇರಿ. ಈ ವಾಕ್ಯವನ್ನು ದರಾ ಬೇಂದ್ರೆ ಅವರು ರಚಿಸಿರುವ ಗರಿ ಎಂಬ ಕವನ ಸಂಕಲನದಿಂದ ಆಯ್ದ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕವಿಯು ಕಾಲವನ್ನು ಹಾರೋ ಹಕ್ಕಿಯೊಂದಿಗೆ ಹೋಲಿಸಿ ವಿವರಿಸುವ ಸಂದರ್ಭದಲ್ಲಿ ಕವಿಗಳು ಸಹೃದಯರಿಗೆ ಈ ಮೇಲಿನ ಮಾತನ್ನು ಹೇಳ್ತಾರೆ. ಸ್ವಾರಸ್ಯ: ಚಲನಶೀಲತೆಯ ಜೀವಂತಿಕೆ ಗುಣ, ಕಾಲದ ಮಹಿಮೆ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅನ್ನೋದನ್ನು ಬರಿಬೇಕು. ಪದ್ಯಪಾಠ 3, ಹಲಗಲಿ ಬೇಡರು. ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ, ಜೀವ ಸತ್ತು ಹೋಗುವುದು ಗೊತ್ತ, ಹೊಡೆದರೋ ಗುಂಡು ಕರುಣ ಇಲ್ಲದಂಗ, ಕೆಟ್ಟು ವರ್ಣಿಸಿ ಹೇಳಿದೆ ಕಂಡಷ್ಟ. ಮೇಲಿನ ವಾಕ್ಯವನ್ನ ಡಾಕ್ಟರ್ BS Gaddagimath ಅವರು ಸಂಪಾದಿಸಿರುವ ಕನ್ನಡ ಜನಪದ ಗೀತೆಗಳು ಕೃತಿಯಿಂದ ಆಯ್ದ ಹಲಗಲಿಯ ಬೇಡರು ಎಂಬ ಲಾವಣಿಯಿಂದ ಆರಿಸಲಾಗಿದೆ. ಸಂದರ್ಭ: ಹಲಗಲಿಯ ಬೇಡರು ತಮ್ಮ ಆಯುಧಗಳನ್ನು ಹಿಂದಿರುಗಿಸದೆ ದಂಗೆ ಎದ್ದ ಸಂದರ್ಭದಲ್ಲಿ ಲಾವಣಿಕಾರ ಸಹೃದಯರಿಗೆ ತಿಳಿಸುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಹಲಗಲಿ ಬೇಡರ ಸ್ವಾಭಿಮಾನ, ದೇಶಪ್ರೇಮ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. 4, ಕೌರವೇಂದ್ರನ ಕೊಂದೆ ನೀನು. ರವಿ ಸುತನ ಕಿವಿಯಲ್ಲಿ ಬಿತ್ತಿದನು ಭಯವ, ಬಾಯ್ದಂಬುಲಕ್ಕೆ ಕೈಯಾನ್ವರೆ, ಜೀಯ ಹಸಾದವೆಂಬುದು ಕಷ್ಟ, ನಿನ್ನ ಪದೆಸೆಯ ಬಯಸುವವನಲ್ಲ, ಮಾರಿಗೌತನವಾಯಿತು ನಾಳಿನ ಭಾರತವು. ಈ ವಾಕ್ಯವನ್ನ ಕುಮಾರಸ್ವಾಮಿ ರಚಿಸಿರುವ ಕರ್ನಾಟಕ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯದಿಂದ ಆರಿಸಲಾಗಿದೆ. ಕೃಷ್ಣ ಕರ್ಣನನ್ನು ತನ್ನ ಕಡೆಗೆ ಸೆಳೆಯುವ ಸಂದರ್ಭದಲ್ಲಿ ಕವಿ ಸಹೃದಯರಿಗೆ ವಿವರಿಸುವಾಗ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಕೃಷ್ಣನ ರಾಜತಂತ್ರ ಮತ್ತು ಕರ್ಣನ ಸ್ವಾಮಿನಿಷ್ಠೆಯನ್ನ ಇಲ್ಲಿ ಕಾಣಬಹುದು. ಹಸುರು ಪದ್ಯ. ಹಸುರಾದುದು ಕವಿಯಾತ್ಮ ಬೇರೆ ಬಣ್ಣವನೇ ಕಾಣೆ, ಹಸುರು ಹಸಿರೆಳೆಯೋ ಉಸಿರು, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್. ಈ ವಾಕ್ಯವನ್ನ ಕುವೆಂಪು ಅವರು ರಚಿಸಿರುವ ಪಕ್ಷಿಕಾಶಿ ಎಂಬ ಪುಸ್ತಕದಿಂದ ಆಯ್ದ ಹಸುರು ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಸಂದರ್ಭ: ಕವಿಯು ಪ್ರಕೃತಿಯ ಹಸುರನ್ನ ನೋಡಿ ವರ್ಣಿಸುವ ಸಂದರ್ಭದಲ್ಲಿ ಕವಿ ಸಹೃದಯರಿಗೆ ಈ ಮೇಲಿನ ಮಾತನ್ನ ಹೇಳಿದ್ದಾರೆ. ಪ್ರಕೃತಿಯ ಹಚ್ಚ ಹಸುರಿನ ಸೌಂದರ್ಯದ ನಡುವೆ ಕವಿಯು ಹಸುರಿನಲ್ಲಿ ತಲ್ಲೀನರಾಗಿರೋದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಇನ್ನು ಛಲೆ ಮನೆ ಮೆರೆವೆಂ ನೋಡಿ, ನರಕಿರವೆನೆಂದು ಬಗೆದಿರೆ ಛಲಕಿರವೆಂ, ಸಮರದೊಳಗೆನ ಗಜ್ಜ ಪೇರೆ ಮಾವುದು ಕಜ್ಜಂ, ಪಾಂಡವರೊಳಿರುವುದು ಛಲಮನೆ ಮೆರೆವಂ, ಮೇನಾಯ್ತು ಕೌರವಂಗ ವನಿತಳಂ ಅಂತ ಇದೆ. ಇಲ್ಲಿ ಆಯ್ಕೆಯಲ್ಲಿ ಈ ವಾಕ್ಯವನ್ನ ಮಹಾಕವಿ ರನ್ನ ರಚಿಸಿರುವ ಸಾಹಸ ಭೀಮ ವಿಜಯಂ ಕೃತಿಯಿಂದ ಆಯ್ದ ಛಲಮನೆ ಮೆರವೆಂ ಕೃತಿಯಿಂದ ಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ದುರ್ಯೋಧನನು ರಣರಂಗದಲ್ಲಿ ಭೀಷ್ಮನನ್ನ ಭೇಟಿ ಮಾಡಿದ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ: ದುರ್ಯೋಧನನ ವೀರತನ ಹಾಗೂ ಛಲದ ಗುಣ ಈ ವಾಕ್ಯವನ್ನ ಇಲ್ಲಿ ವ್ಯಕ್ತಪಡಿಸ್ತದೆ. ಇನ್ನು ಲಾಸ್ಟ್ ವೀರಲವ ಇದೆ. ಅಲ್ಲಿ ರಘುದ್ವಹನ ಸೋಲ್ಗೆಳಿ ನಮಿಸಲ್ ತನ್ನ ಮಾತೆಯಂ ಸರ್ವಜನಂ ಬಂಜೆಯನ್ನದಿರ್ದುಪುದೆ ಅರಸುಗಳ ವಾಂಛೆಯಂ ಬಿಡು ಜಾನಕಿಯ ಮಗನಿದಕ್ಕೆ ಪೆದರುವನೆ. ಈ ಮೇಲಿನ ವಾಕ್ಯವನ್ನ ಕವಿ ಲಕ್ಷ್ಮೀಶ ರಚಿಸಿರುವ ಜೈಮಿನಿ ಭಾರತ ಮಹಾಕಾವ್ಯದಿಂದ ಆಯ್ದ ವೀರಲವ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಲವ ಕುದುರೆಯನ್ನ ಕಟ್ಟಿಹಾಕಿದ ಸಂದರ್ಭವನ್ನ ವರ್ಣಿಸುವಾಗ ಕವಿ ಓದುಗರಿಗೆ ಈ ಮೇಲಿನಂತೆ ಹೇಳಿದ್ದಾನೆ. ಸ್ವಾರಸ್ಯ: ಚಿಕ್ಕ ಹುಡುಗನಾದರೂ ಲವನ ವೀರಗುಣ ಇಲ್ಲಿ ಸ್ವಾರಸ್ಯಕರವಾಗಿದೆ. ಇನ್ನ ಕೆಮ್ಮನೆ ಮೀಸೆ ಒತ್ತನೆ ಅಂತಕ್ಕಂಥದ್ದಿದೆ. ಇಲ್ಲಿ ವಾಕ್ಯ: ಈ ಗೊಳದಡಕೆ ಮಿಮಿಯೆಲ್ಲ ಕೈಯೋಳು ವಿದ್ಯಾಧನಮೇ ಧನಮುಪ್ಪುದು ಒಡವೆಯನರ್ತಿ ಗಿತ್ತೆ ಗಿತ್ತೆ ವನಿತಳಂ ಗುರುಗಿತ್ತೆ ಅಂತ ಇದೆ. ಅಂದರೆ ಇಲ್ಲಿ ಈ ವಾಕ್ಯ ಪಂಪ ರಚಿಸಿರುವ ವಿಕ್ರಮಾರ್ಜುನ ವಿಜಯ ಕೃತಿಯಿಂದ ಆರಿಸಲಾದ ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ದ್ರೋಣನಿಗೆ ಬಡತನ ಎದುರಾಗಿ ದ್ರವ್ಯವನ್ನ ಬೇಡಲು ಪರಶುರಾಮನ ಬಳಿಗೆ ಬಂದಾಗ ಪರಶುರಾಮನು ಈ ಮೇಲಿನಂತೆ ಹೇಳ್ತಾನೆ. ದ್ರೋಣ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೂ ಬಡತನದಿಂದಾಗಿ ಬೇಡಲು ಹೋಗಿದ್ದುದು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅನ್ನೋದನ್ನು ಬರೆದ್ರೆ ಸೊ ಖಂಡಿತವಾಗಿ ಅಂಕಗಳನ್ನು ಕೊಡ್ತಾರೆ. ಇನ್ನೊಂದು ಮೂರು ವಾಕ್ಯ ಇದೆ. ಎಂತು ನಾಲಿಗರೆಪ್ಪರೆ ಮಾನಸರ್ ಜನಕಿರಗೊಂದು ಸಿರಿ ಕೊಳ್ಳಡ ಹುಟ್ಟಿತೆಂಬುದೇ ನೊಳವಿಂಗೆ ಕುಪ್ಪೆವರಂ. ಈ ವಾಕ್ಯ ಕುವೆಂಪು ರಚಿಸಿರುವ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಲಾದ ಕೆಮ್ಮನೆ ಮೀಸೆ ಒತ್ತರೆ ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಅರಮನೆಯಲ್ಲಿ ದ್ರುಪದ ಹಾಗೂ ದ್ರೋಣನ ನಡುವೆ ನಡೆಯುವ ಸಂದರ್ಭದಲ್ಲಿ, ಮಾತಿನ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ದ್ರೋಣ ಬಿಲ್ವಿದ್ಯೆಯಲ್ಲಿ ಪ್ರವೀಣನಾದರೂ ಬಡತನದಿಂದಾಗಿ ಬೇಡಲು ಹೋಗಿದ್ದುದು ಸ್ವಾರಸ್ಯಕರವಾಗಿ ಮೂಡಿ ಬಂದಿದೆ ಅಂತಕ್ಕದ್ದನ್ನು ತಾವು ಬರಿಬೇಕಿತ್ತು. ಇಷ್ಟಿತ್ತು ನೋಡಿ, ಎಲ್ಲ ಪಾಠಗಳ ಸಂದರ್ಭಗಳಿಗೆ ಒಂದೇ ಉತ್ತರ. 18ರಲ್ಲಿ 10 ಆದರೂ ನಿಮಗೆ ಖಂಡಿತವಾಗಿ ಸಿಗ್ತದೆ. ಸೊ 18ಕ್ಕೂ 18 ಸಿಗ್ಬೋದು. ಸ್ವಲ್ಪ ನೀವು ಇನ್ನಷ್ಟು ಸಂದರ್ಭ ಸಹಿತ ವಿವರಣೆಯನ್ನು ಹಿನ್ನೆಲೆ ತೆಗೆದುಕೊಂಡು ಬರೆದರೆ ಖಂಡಿತವಾಗಿ ಅಂಕಗಳನ್ನು ಕೊಡ್ತಾರೆ. ನಿಮಗೆ ಉತ್ತರ ಗೊತ್ತಿದ್ರೆ ಕಂಪ್ಲೀಟಾಗಿ ಬರೀರಿ, ಇರದೇ ಇದ್ರೆ ಇದನ್ನಾದರೂ ಬರೀರಿ, ಅಂಕಗಳನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಇದೇ ಥರ ಬಹಳಷ್ಟು ವಿಡಿಯೋಗಳಿದಾವೆ. ಹೆಚ್ಚಿನ ವಿಡಿಯೋಗಳಿಗಾಗಿ study with Parashuram YouTube ಚಾನಲನ್ನು ಸಬ್ಸ್ಕ್ರೈಬ್.